ನಮಸ್ಕಾರ, ನನ್ನ ಹೆಸರು ಬಿಂಬಿತಾ ಬಿ. ನನ್ನ ತಂದೆಯ ಹೆಸರು ಬಸವರಾಜ್, ನನ್ನ ತಾಯಿಯ ಹೆಸರು ಗೌತಮಿ. ನಾನು 7ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಸ್ನಾನ ಮಾಡುವ ಮುನ್ನ ಹೇಳುವ ಶ್ಲೋಕವನ್ನು ಹೇಳುತ್ತೇನೆ. ಗಂಗೇ ಚ ಯಮುನೇ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಧನ್ಯವಾದಗಳು.
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಬೆಳಿಗ್ಗೆ ಎದ್ದ ಕೂಡಲೇ ಭೂಮಿಗೆ ನಮಸ್ಕರಿಸಿ ಸ್ನಾನ ಮಾಡುವಾಗ ಪವಿತ್ರವಾದ ಈ ಸಪ್ತ ನದಿಗಳನ್ನು ನೆನೆದು ಸ್ನಾನ ಮಾಡಿದರೆ ನಮ್ಮ ಮನಸ್ಸು ಆಹ್ಲಾದಕರವಾಗಿರುತ್ತದೆ. ಗಂಗೆ, ಯಮುನೆ, ಗೋದಾವರಿ, ಸರಸ್ವತಿ, ನರ್ಮದೆ, ಸಿಂಧು, ಕಾವೇರಿ ಈ ನದಿಗಳಲ್ಲಿ ಗಂಗಾ ನದಿ ಹಿಮಾಲಯದಲ್ಲಿ ಹುಟ್ಟಿದರೆ ಯಮುನೆ ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಹುಟ್ಟುತ್ತದೆ. ಗೋದಾವರಿ ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಹುಟ್ಟಿದರೆ ಸರಸ್ವತಿ ನದಿ ಉತ್ತರಾಖಂಡ್ನ ಗರ್ವಾಲ್ನಲ್ಲಿ ಹುಟ್ಟುತ್ತದೆ. ನರ್ಮದೆ ಮಧ್ಯಪ್ರದೇಶದ ಶಾಹ್ದೋಲ್ನಲ್ಲಿ ಹುಟ್ಟಿದರೆ ಸಿಂಧು ಮಾನಸ ಸರೋವರದಲ್ಲಿ ಹುಟ್ಟಿ ಕಾಶ್ಮೀರಕ್ಕೆ ಹರಿಯುತ್ತದೆ. ಕಾವೇರಿ ನಮ್ಮ ಕರ್ನಾಟಕದ ಕೊಡಗಿನ ಮಡಿಕೇರಿಯಲ್ಲಿ ಹುಟ್ಟುತ್ತದೆ. ನಮ್ಮ ಪೃಥ್ವಿಯ ಈ ಮಹಾನದಿಗಳನ್ನು ಭಕ್ತಿಯಿಂದ ಸ್ನಾನ ಮಾಡುವಾಗ, ಶಿವಪೂಜೆ ಮಾಡುವಾಗ, ದೇವತಾ ಕಾರ್ಯಗಳಲ್ಲಿ, ಯಾವುದೇ ಪೂಜೆ ಪುನಸ್ಕಾರಗಳಲ್ಲಿ ಈ ಸಪ್ತ ನದಿಗಳನ್ನು ಆಹ್ವಾನಿಸಿ ಭಕ್ತಿಯಿಂದ ನೆನೆಯುತ್ತಾ ಬಳಸಿದರೆ ಖಂಡಿತವಾಗಿಯೂ ಸಪ್ತ ಮಾತೆಯರಾದ ಆ ದೇವತೆಗಳು ನಮ್ಮ ಬಾಳನ್ನು ನಂದನವಾಗಿ ಮಾಡುತ್ತಾರೆ. ಧನ್ಯವಾದಗಳು.